ಕಾಣ್ತದಲ್ಲ, ಇದು ಅದರದ್ದೇ ಹೂವು. ಈಗ ಹೂವು ಹೋಗ್ತಾ ಉಂಟು. ಅವನು ಫುಲ್ ಕೂತ್ಕೊಳ್ಳೋದಿಲ್ಲ, ಅವನಿಗೆ ಚಳಿ ಆಗ್ತದೆ ಅರ್ಧಕ್ಕೆ. ಅಬ್ಳುಕ ಕಾಯಿ ಆಗಿದೆ, ನೀವು ಹೇಳ್ತೀರಲ್ಲ. ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಅಂದ್ಕೊಳ್ತಿದ್ದೇನೆ. ನಾನು ನಿಮ್ಮ Anusha krishna Nayak. ಹಾಗೆ ನೀವು ನನ್ನ ಚಾನಲನ್ನು ಮೊದಲ ಸಾರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಹಾಗೆ ಜನವರಿ 5ಕ್ಕೆ ಯಾರ್ದೆಲ್ಲ ಬರ್ತಡೇ ಉಂಟು ನಿಮಗೆಲ್ಲರಿಗೂ ಕೂಡ ವಿಶ್ you happy birthday, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನೀವು ಯಾವಾಗಲೂ ಖುಷಿಯಾಗಿ ನಗ್ತಾ ಇರಿ. ಹಾಗೆ ದೇವರು ನಿಮಗೆ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಿದ್ದೇನೆ. ಅಪ್ಪ ತರಕಾರಿ ಗಿಡಕ್ಕೆ ಮಣ್ಣು ಹಾಕ್ತಾ ಇದ್ದಾರೆ. ಅವರಿಗೆ ಹೆಲ್ಪ್ ಮಾಡಲಿಕ್ಕೆ ನೋಡಿ ಕಜ್ಜೋ, ಟಿಂಕಿ, ಕೂರ. ಅವನು ಏನು ಮಾಡೋದಿಲ್ಲ ಅಂತ ಹೆಲ್ಪ್, ಸುಮ್ಮನೆ ಬಂದು ನಿಲ್ಲುದು. ಟಿಂಕಿ ಹುಲ್ಲಲ್ಲೆಲ್ಲ ಹೋಗಿ ಹುಲ್ಲಿದು ಹೂ ಎಲ್ಲ ಹಿಡ್ಕೊಂಡು ಬಂದೇನೆ, ಮೈಯಲ್ಲೆಲ್ಲ ಉಂಟು ನೋಡಿ. ಓ, ನಾನು ಬಜಾವ್ ಮಾಡಲಿಕ್ಕೆ ಹೊರಟೆ. ತರಗೆಲೆಯನ್ನು ರಾಶಿ ಮಾಡಿ ಗೋಣಿಯಲ್ಲಿ ತುಂಬಿಸಿ ತಗೊಂಡು ಬರುವ ಅಂತ. ಅದು ಅಲ್ಲಿ ನಮ್ಮ ಪಂಪು ಹತ್ತಿರ ಒಂದು ಸ್ವಲ್ಪ ಉಂಟು. ಹಾಗೆ ಈಗ ದನಗಳನ್ನು ಕರ್ಕೊಂಡು ಹೋಗುವಾಗ ನೋಡಿದೆ. ಮತ್ತು ಇವತ್ತು ಸಂಡೇ, ಗಣಿ ಇಲ್ಲ, ಇವತ್ತು ಊರಿಗೆ ಹೋಗಿದ್ದಾರೆ. ನಾನು ಹೋಗಲಿಲ್ಲ, ಯಾಕಂದರೆ ನನಗೆ ಜರ್ನಿ ಮಾಡಿ ಸಾಕಾಗ್ತದೆ. ಅದಲ್ಲದೆ ಇಲ್ಲಿಂದ ಅಲ್ಲಿ ತನಕ ಹೋಗಿ ಅಲ್ಲಿಂದ ಮತ್ತೆ ಈಚೆಗೆ ಬರಬೇಕು, ಮತ್ತೆ ಬಂದು ಇಲ್ಲಿ ನಾನೇ ಮತ್ತೆ ಎಲ್ಲ ರೆಡಿ ಮಾಡಬೇಕು. ಹಾಗಾಗಿ ನಾನು ಹೋಗಲಿಲ್ಲ. ನನಗೆ ಜರ್ನಿ ಮಾಡೋದಂದರೆ ಸಾಕಾಗ್ತದೆ ಅದಕ್ಕೆ. ಮತ್ತು ನಾನು ಎಂತ ಸಹ ರೆಡಿ ಮಾಡಲಿಲ್ಲ. ಇಲ್ಲಿ ಅಪ್ಪನಿಗೆ ಒಬ್ಬರಿಗೆ ಕಷ್ಟ ಆಗ್ತದಲ್ಲ ದನಗಳನ್ನು ಕರ್ಕೊಂಡು ಹೋಗಲಿಕ್ಕೆ, ಮತ್ತು ಅವರನ್ನು ಬದಲಿಸಲಿಕ್ಕೆ, ಹುಲ್ಲು ಮಾಡಲಿಕ್ಕೆಲ್ಲ ಒಬ್ರಿಗೆ ಕಷ್ಟ ಆಗ್ತದೆ ಅಂತ ನಾನು ಹೋಗೋದಿಲ್ಲ. ಅಂಥ ಎಮರ್ಜೆನ್ಸಿ ಇದ್ದರೆ ಅಷ್ಟೇ ಹೋಗೋದು. ಹಾಗೆ ಈಗ ಸ್ವಲ್ಪ ಮಜಾ ಮಾಡಿ ತಗೊಂಡು ಬರುವ. ಇಲ್ಲೆಲ್ಲ ಸ್ಪ್ರಿಂಕ್ಲರ್ ಹರ್ತಾ ಉಂಟು, ಹೇಗೆ ಹೋಗುದಪ್ಪ? ಎಷ್ಟು ಬೊಬ್ಬಡಿದಿದ್ದಾನೆ ಅಂತಿಲ್ಲ. ಇಲ್ಲಿ ನೀರು ದಾಟಿ ಈಗ ಹೋಗಬೇಕು. ಇವರಿಗೀಗ ಬರಲಿಕ್ಕೆ ಆಗಲಿಕ್ಕಿಲ್ಲ. ಇನ್ನು ಈಚೆ ಸೈಡಲ್ಲಿ ಕೂತು ಬೊಬ್ಬಡಿಲಿಕ್ಕೆ ಶುರು ಮಾಡ್ತಾರೆ. ನಾನು ಹೋಗ್ತೇನೆ, ನೀ ಬರಬೇಡ. ಸ್ಪ್ರಿಂಕ್ಲರ್ ಪಾಸ್ ಆದ್ವಿ ಇಬ್ಬರು ಕೂಡ. ಇವನಿಗಂತೂ ಏನೋ ಬರಲಿಕ್ಕೆ ಇಂಟ್ರೆಸ್ಟ್ ಉಂಟು, ಬಜವಿಗೆ ಎಂತಕ್ಕೆ ಬರ್ತಿದ್ದಾನೆ ಗೊತ್ತಿಲ್ಲ. ಇನ್ನು ಇಲ್ಲಿ ಒಂದುಂಟು, ಇದು ಹೇಗಾದರೂ ಪಾಸ್ ಆಗ್ಬೋದು. ಸ್ಪ್ರಿಂಕ್ಲರ್ ಹರ್ತಾ ಉಂಟು. ಇಲ್ಲಿ ಬಂದೆ, ಇಲ್ಲಿ ಮರದ್ದು ಬೀಳ್ತದೆ. ಈ ಮರ ಉಂಟು ನೋಡಿ, ಒಂದು ಕಾಣ್ತಾ ಉಂಟಲ್ಲ ನಿಮಗೆ, ಇದರದ್ದು ಸಾಧಾರಣ ಬಿದ್ದಿದೆ. ಹಾಗೆ ನಮಗೆ ಇವತ್ತಿಗೆ ಎಷ್ಟು ಬೇಕೋ ಅಷ್ಟು ಉಂಟು ಇದರಲ್ಲಿ.
ಒಂದು ಗೋಣಿ ಕಟ್ಟಿ ಇಟ್ಟಿದ್ದೇನೆ. ಹೊಳೆ ಹತ್ರ ಬಂದದಲ್ಲ, ಹಾಗೆ ಅಲ್ಲಿ ಒಂದು ಕಾಯಿ ಆಗ್ತದೆ. ನಾನಾಗ ದನಗಳನ್ನು ಕರ್ಕೊಂಡು ಹೋಗುವಾಗ ಒಮ್ಮೆ ನೋಡಿದಾಗೆ ಆಯಿತು, ಹಾಗೆ ನಿಮಗೆ ಸಹ ತೋರಿಸುವ ಅಂತ. ಅದು ಹೊಳೆ ಸೈಡಲ್ಲಿ ಆಗ್ತದೆ. ಎಂತ ಹಣ್ಣು ಹೆಸರು ಹೇಳ್ತಾರೆ ಅಂತ ನನಗೂ ಸಹ ಗೊತ್ತಿಲ್ಲ, ನಿಮಗೆ ಗೊತ್ತಿರ್ತದೆ ಅಂತ ಅಂದ್ಕೊಳ್ತೇನೆ. ನೋಡುವ, ಅಲ್ಲಿ ಆದರೆ ನಾನು ನಿಮ್ಗೆ ತೋರಿಸ್ತೇನೆ, ಇಲ್ಲದ್ರೆ ಬಳ್ಳಿ ತೋರಿಸುವ. ಬಳ್ಳಿ ಕಾಣಿಸ್ತುಂಟಲ್ಲ, ಆದರೆ ಅದೇ. ಓ, ಅಲ್ಲಿ ಚಿಕ್ಕ ಚಿಕ್ಕ ಕಾಯಿ ಆಗಿದೆ, ಅದು ಇನ್ನು ಹಣ್ಣಾಗ್ಬೇಕಷ್ಟೇ. ಅಲ್ಲಿ ನೋಡಿ ಕಾಣ್ತದಲ್ಲ, ಇದು ಅದರದ್ದೇ ಹೂವು. ಈಗ ಹೂ ಹೋಗ್ತಾ ಉಂಟಷ್ಟೇ, ಈಗ ಹೂ ಹೋಗುವ ಸೀಸನ್, ಇನ್ನು ಕಾಯಿ ಆಗ್ಬೇಕಷ್ಟೇ. ನೋಡಿ ಇಲ್ಲೆಲ್ಲ ಹೂ ಉಂಟು ಅದರದ್ದೇ. ಕೆಲವು ಕಡೆ ಕಾಯಿ ಆಗಿದೆ ಸ್ವಲ್ಪ ಮೇಲೆ ಹೈಟಲ್ಲಿ, ಅದು ನನಗೆ ನಿಮಗೆ ತೋರಿಸ್ಲಿಕ್ಕೆ ಆಗ್ತಿಲ್ಲ.
ಹತ್ರ ಬಂದೆಲ್ಲ, ಶಂಭುಗೆ ಬರಲಿಕ್ಕೆ ಆಗಲಿಲ್ಲ. ಅವನು ಅಲ್ಲಿ ದಡದಲ್ಲಿ ಕೂತು ಕಾಯ್ತಾ ಇದ್ದಾನೆ ನೋಡಿ ಅಂತೆ. ಅವನಿಗೆ ಈಚೆ ಬರಲಿಕ್ಕೆ ಭಯ. ನಾನು ಎತ್ಕೊಂಡು ಬರುವ ಅಂತ ನೋಡಿದೆ, ಅವನು ಹಾರಿದ ನೀರು ನೋಡಿ. ಎಷ್ಟು ಒಳ್ಳೆ ಸೀನ್ ಮಿಸ್ ಮಾಡ್ಕೊಂಡೆ ಗೊತ್ತಾ ನೀನು? ನೀರಂದರೆ ಭಯ ಇವನಿಗೆ. ಚಲ. ಕುಡಿತಿದ್ದೇವೆ ನೋಡಿ. ಇವರಿಬ್ಬರು, ತಪ್ಪಿ, ತೆಂಗೆಗೂರ, ಅಪ್ಪ ಮತ್ತು ನಮ್ಮ ಮೋಸ್ಟ್ ಹ್ಯಾಂಡ್ಸಮ್ ಶಂಭು. ಶಂಭು ಕಜ್ಜು ಕೂಡ ಜಾಯಿನ್ ಆಗಲಿಕ್ಕೆ ನೋಡ್ತಿದ್ದಾನೆ. ಕಜ್ಜು, ಈಗ ತಿಂತಿ? ಅವನು ಅಮ್ಮನೊಟ್ಟಿಗೆ ಬಂದದೀಗ ಜಸ್ಟ್ ವಿಸಿಟ್ ಮಾಡಲಿಕ್ಕೆ. ಅಮ್ಮ ಹೋದ್ಲು, ನಾನು ಸಹ ಹೋಗ್ತೇನೆ ಅಂತ ಹೊರಟ. ಆ ಕೊಳಿಯಲ್ಲಿ ಸೈಡಿಂದ ಹೋಗ್ತಾನೆ ಈಗ. ಅಮ್ಮ ಹೋಗಿತ್ತು. ಇನ್ನು ಭಯ ಆಗ್ತದೆ ಕಾಣ್ತದೆ ಹೋಗ್ಲಿಕ್ಕೆ.
ಕೈ ದಾಂತೋಲ, ಕೈ ದಾಂತೋಲ, ते काय उरलं का? ते काय उरलं का?
ಅವನಿಗೆ ಅಮ್ಮ ಹೋದ್ಲು, ನಾನೀಗ ಹೋಗ್ಬೇಕು ಅಷ್ಟೇ. ಹೌದಾ? ಈಗ ನೋಡಿ, ಭಯ ಎಂತ ಉಂಟು ಟಿಂಕಿ ಕೂರೊಂದು. ಹಾಂ, ಅಮ್ಮ ಸತೈ. ಆ ಕೋಳಿ ನಂದು ಫಾಲೋವರ್ ಬರೋದು ಕೊಂಗಿರಿ. ನಾನು ಹುಲ್ಲಿಗೆ ಹೋಗ್ತಿದ್ದೇನೆ. ಹಾಗೆ ತೋಟದಲ್ಲಿ ಕೊಕ್ಕರೆ ಕೂಡ ಉಂಟು, ಅದು ಹಿಂದೆಂದಲೇ ಬರುದು. ಅಪ್ಪ ಸೋಗೆ ಎಳೆಯುವಾಗ ಅದರ ಹಿಂದೆ ಕೀಟ ಎಲ್ಲ ಹಾರ್ತದಲ್ಲ, ಅದನ್ನು ತಿನ್ನಲಿಕ್ಕೆ ಅದಕ್ಕೆ ಒಳ್ಳೆಯದಾಗ್ತದೆ. ಹಾಗೆ ಅವರೊಟ್ಟಿಗೆ ನಿನ್ನೆ ಹೋಗ್ತಾ ಇತ್ತು, ಇವತ್ತು ನನ್ನೊಟ್ಟಿಗೆ ಬರ್ತಾ ಉಂಟು. ನಾನು ಹುಲ್ಲಿಗೆ ಹೋಗುವಾಗ ಕೀಟ ಹಾರು ತಿನ್ನುವುದು. ಕೂರೊಂದು ವಾಟರ್ ಥೆರಪಿ ಆಗ್ತುಂಟು. ಅವನು ಫುಲ್ ಕೂತ್ಕೊಳ್ಳೋದಿಲ್ಲ, ಅವನಿಗೆ ಚಳಿ ಆಗ್ತದೆ. ಅರ್ಧಕ್ಕೆ ಕೂರುದು, ಏಳುದು. ಅವನದೊಂದು ವಾಟರ್ ಥೆರಪಿ ಮುಗಿಯದ ಕತೆ, ಮುಗಿಯದ ಲವ್ ಸ್ಟೋರಿ ಅವನದೊಂದು, ನೀರು ಮತ್ತು ಅವನು. ಇವ ನೋಡಿ, ಮೇಲಿಂದಲೇ ಹೋಗುದಲ್ಲ ಜಿಂಕಿ? ಹಾಂ, ಬಾ. ಹುಲ್ಲೆರಿಯುವಲ್ಲಿ ಆಚೆಗೆ ಇವರನ್ನು ಕಟ್ಟಿದ್ದೇನೆ ದನಗಳನ್ನು. ಹಾಗೆ ಒಮ್ಮೆ ಈಗ ಬದಲಿಸುವ ಅಂತ ಬಂದದ್ದು. ಮಧ್ಯಾಹ್ನ ಮೇಲೆ ಬದಲಿಸಲಿಲ್ಲ, ಈಗ ಬಂದದ್ದು. 3:15 ಆಯಿತು ಗಂಟೆ. ಇದೊಂದು ಕೊಕ್ಕರೆ ಉಂಟಾಯ್ತಾ. ಇದು ನಾನು ಹುಲ್ಲಿರುವಾಗ ಇತ್ತ ಕಪ್ಪೆಗಳು ಮತ್ತು ಕ್ರಿಮಿಕೀಟಗಳೆಲ್ಲ ಹಾರ್ತದಲ್ಲ, ಅದನ್ನು ಹಿಡಿದು ಹಿಡಿದು ನುಂಗುತ್ತಾ ಉಂಟು. ಒಂದನ್ನು ಬಿಡುವುದಿಲ್ಲ. ನಾನು ಎಲ್ಲಿ ಹುಲ್ಲಿರ್ತೀನಿ ಎಕ್ಸಾಕ್ಟ್ ಅಲ್ಲೇ ಇರ್ತದೆ. ನಾನು ಹುಲ್ಲೆತ್ತಿ ಈಚೆ ಹಾಕಬೇಕಾದ್ರೆ ಅದರ ಹತ್ತಿರ ಇರುವುದು ಹಾರುವುದನ್ನು ಹಿಡಿದು ತಿಂತದೆ. ಒಟ್ಟು ಇವತ್ತು ಭರ್ಜರಿ ಭೋಜನ ಇದಕ್ಕೆ ಮಾತ್ರ.
ಆಯಿತು. ಇದು ನೋಡಿ, ಇಲ್ಲೇ ಉಂಟು. ನಾನು ಹೀಗಾಗಿ ಹೀಗಾಗಿ ಒಂದು ಸರೌಂಡಿಂಗಾಗಿ ಇಲ್ಲಿ ಹೀಗಾಗಿ ಕ್ಲೀನ್ ಮಾಡಿ ಆಯಿತು. ಅಂದರೆ ನಾನು ಸ್ಟಾರ್ಟ್ ಮಾಡಿದ್ದು ಇಲ್ಲಿಂದ ಒಂದು ಸುತ್ತಾಗಿ ಹೀಗೆ ಹೀಗೆ ಕೆಳಗೆ ತೋಟಾಗಿ ಹೀಗಾಗಿ ಬಂದೆ. I think 1 month ಆಯಿತು ಕಾಣ್ತದೆ ನಾನು ಕ್ಲೀನಿಂಗ್ ಸ್ಟಾರ್ಟ್ ಮಾಡಿ. ಹಬ್ಬ ಕಂಪ್ಲೀಟ್ ಆಯಿತು. ಜಾಸ್ತಿ ಅಡಿಕೆ ಸಿಗ್ತದಲ್ಲ, ಆ ಪೋರ್ಷನ್ ಫುಲ್ ಕಂಪ್ಲೀಟ್ ಆಯಿತು. ಈಗ ಒಂಥರ ರಿಲೀಫ್ ಫೀಲ್ ಆಗ್ತುಂಟು ನನಗೆ. ನಾನು ಲಾಸ್ಟ್ 1.5 ತಿಂಗಳಿಂದ ಸ್ಟಾರ್ಟ್ ಮಾಡಿದ್ದೇನೆ ತೋಟ ಕ್ಲೀನ್ ಮಾಡಲಿಕ್ಕೆ. ಅಂದರೆ ಅಡಿಕೆ ಜಾಸ್ತಿ ಸಿಗ್ತದಲ್ಲ, ಆ ಪೋರ್ಷನಲ್ಲಿ ಕ್ಲೀನ್ ಮಾಡಲಿಕ್ಕೆ. ಇವತ್ತಿಗೆ ಒಂದು 70% ತೋಟ ಕ್ಲೀನ್ ಆಯಿತು ನನ್ನ ಕೈಯಿಂದ. ಯಾಕಂದರೆ ನಾನೊಬ್ಬಳೇ, ಇದು ತೋಟ ಕ್ಲೀನಿಂಗ್ ಇದು ನನ್ನದೇ ರೆಸ್ಪಾನ್ಸಿಬಿಲಿಟಿ. ಗಣಿ ಹೇಗೂ ವಾರದಲ್ಲಿ ಒಂದು ದಿವಸ ಇರ್ತಾರೆ, ಅವರಿಗೆ ಹೀಗೆ ಕೂತು ಹಿರಿಲಿಕ್ಕೆ ಸ್ವಲ್ಪ ಕಷ್ಟ ಆಯಿತಾ. ಅಂದರೆ ಚಿಕ್ಕ ಚಿಕ್ಕ ಹುಲ್ಲಿರುವುದು, ನೆಲದಲ್ಲಿರುವಂಥ ಹುಲ್ಲನ್ನು ಹಿರ್ಲಿಕ್ಕೆ ಕಷ್ಟ. ಸ್ವಲ್ಪ ಸ್ವಲ್ಪ ಎತ್ತರ ಇರುವಲ್ಲಿ ಹುಲ್ಲಿದ್ದರೆ ಅವ್ರು ಬರ್ತಾರೆ ಹಿರಿಲಿಕ್ಕೆ, ಇಲ್ಲಾಂದರೆ ಅವರಿಗೆ ಬೇರೆ ಎಂತಾದರೂ ವರ್ಕ್ ಇರ್ತದೆ ಅಂತೇಳಿ ಅವರು ಹುಲ್ಲಿರಿಗೆ ಬರೋದಿಲ್ಲ. ನಾನು ಹುಲ್ಲಿರ್ಲಿಕ್ಕೆ ಬಂದರೆ ಅವರು ಅಡಿಕೆ ಹೆಕ್ತಾರೆ. ನನ್ನ ನನ್ನ ಪೋರ್ಷನಲ್ಲಿ ಸೈಡಲ್ಲಿ ಎಲ್ಲೆಲ್ಲಿ ಉಂಟು ಅಲ್ಲೆಲ್ಲ ಅಡಿಕೆ ಹೆಕ್ತಾರೆ, ಮತ್ತು ಹುಲ್ಲು ಹೊತ್ಕೊಂಡು ಬರೋದು. ಹಾಗೆ ಹಾಗೆ ಇವತ್ತಿಗೆ ಸಾಧಾರಣ ಮುಗೀತು. ಹಾಗೆ ಒಂಥರ ರಿಲೀಫ್ ಫೀಲ್ ಆಗ್ತಾ ಉಂಟು ನನಗೆ. ಯಾವಾಗಲೂ ಅಪ್ಪ ಕೇಳೋದು, ತೋಟ ಕ್ಲೀನ್ ಆಯಿತಾ, ತೋಟ ಕ್ಲೀನ್ ಆಯಿತಾ ಅಂತ. ಹಾಗೆ ಇನ್ನು ಮುಂದೆ ನನಗೆ ಜಾಸ್ತಿ ಹುಲ್ಲು ಉಂಟಲ್ಲ, ಆ ಸೈಡಿಗೆ ಹೋಗ್ಬೋದು, ಧಾರಾಳವಾಗಿ ಹೋಗ್ಬೋದು. ಇಲ್ಲ ಅಂತೇಳಿದರೆ ಏನಾದರೂ ಎಮರ್ಜೆನ್ಸಿ ಇದ್ದರೆ ಮಾತ್ರ ಜಾಸ್ತಿ ಹುಲ್ಲಿರುವಲ್ಲಿ ಹೋಗಿ ಹಿರಿತಿದ್ದದ್ದು. ನಾಳೆಯಿಂದ ಜಾಸ್ತಿ ಹುಲ್ಲಿರುವಲ್ಲಿ ಅರ್ಧ ಗಂಟೆಯಲ್ಲಿ ಹುಲ್ಲಾಗ್ತದೆ. ಈಗ ಇಲ್ಲ ಅಂತೇಳಿದರೆ ನಾನು 3:30ಗೆ ಬಂದಿದ್ದೇನೆ, 3:15ಕ್ಕೆ. ಈಗ 4:35 ಆಯಿತು. ಎಷ್ಟು ಹೊತ್ತಾಯಿತು ನೋಡಿ ನನಗೆ ಒಂದು ಕಟ್ಟ ಹುಲ್ಲಾಗಲಿಕ್ಕೆ. ಹಾಗೆ ನಾನು ದನಗಳನ್ನು ಕರ್ಕೊಂಡು ಮನೆಗೆ ಹೋಗ್ತಾ ಇದ್ದೇನೆ. ಆಗ ಎಲ್ಲಿಂದ ಕರ್ಕೊಂಡು ಬಂದಿದ್ದೆ ಅಲ್ಲಿಂದಲೇ ಹೋಗೋದು ನೋಡಿ. ಬೇಕಾದಷ್ಟು ನೀರು ಕುಡಿಲಿಕ್ಕೆ ಆಗ್ತದೆ ಇಲ್ಲಿಂದ. ಮನೇಲಿ ಸಹ ಉಂಟು, ಆದರೆ ಇಲ್ಲಿ ಹಾಗೆ ಫ್ರೆಶ್ ಇಲ್ಲಲ್ಲ.
ಹೋಗಲಿಕ್ಕೆ ಇವರಿಗೆ ಮನಸ್ಸಿಲ್ಲ. ಗಂಟೆ 4:30 ಕಳೀತು. ಹುಲ್ಲಾಗಿ ಸೀದಾ ಇವರನ್ನು ಕರ್ಕೊಂಡು ಬರುವ ಅಂತ ಬಂದದ್ದು. ಈ ಅಬ್ಳುಕ ಕಾಯಿ ಆಗಿದೆ. ನೀವು ಹೇಳ್ತೀರಲ್ಲ ಎಂಥ ಸಂಪಗೆ ಹಣ್ಣು ಅಬ್ಳುಕ ಕಾಯಿ ಅಂತೇಳಿ, ಅದಾಗಿದೆ. ಅಪ್ಪಿಕಾಯಿ ಆಯಿತಾ ಇದಕ್ಕೆ ನಾವು ಹೇಳುದು. ನಮ್ಮ ತೋಟದ ಪಕ್ಕದಲ್ಲಿರೋ ಮರದಲ್ಲಿ ಬೇಕಾದಷ್ಟು ಉಂಟು ಈ ವರ್ಷ. ಯಾಕಂದರೆ ಕಳೆದ ವರ್ಷ ಗಣಿಗೆ ತಿನ್ಲಿಕ್ಕೆ ಸಿಗಲಿಲ್ಲ ಆಯಿತಾ, ಅವರು ಈ ಕಡೆ ಇರಲಿಲ್ಲಲ್ಲ, ಟ್ರಾನ್ಸ್ಫರ್ ಆಗಿರಲಿಲ್ಲಲ್ಲ. ಬಟ್ ಈ ವರ್ಷ ಇಲ್ಲೇ ಇದ್ದಾರೆ, ಅವರಿಗೆ ಬೇಕಾದಷ್ಟು ತಿನ್ಬೋದು. ಹಾಗೆ ಹೋಗುವ. ಇವರು ಎಂತ ಮೇಯ್ತಾರೆ, ಲಾಸ್ಟ್ ಮೂಮೆಂಟ್ ತನಕ ಮೇಯುವುದೇ ಆಯ್ತಾ ಇವರು. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡುವ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಅಂದರೆ @anushakrishnayak ಅಂತ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಕೂಡ ಅದೇ ಹೆಸರಲ್ಲಿ ಉಂಟು, ಅದನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ಕೂಡ tata, take care, bye bye.